Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು 5:30 ಆಗಿದೆ. ಆಲ್ಮೋಸ್ಟ್ 6 ಹತ್ತತ್ರ. ಪಾಪು ಇನ್ನೂ ಆಟ ಆಡ್ತಾ ಇದ್ದ. ಇವತ್ತು ಅತ್ತೆ ಬರ್ತಿದ್ನಿ ಅಂತ ಹೇಳಿದರು, ಅದರಿಂದ ನಾನ್ ವೆಜ್ ಬೇರೆ ಪ್ರಿಪೇರ್ ಮಾಡಬೇಕಿತ್ತು. ಹಸ್ಬೆಂಡು ಡ್ಯೂಟಿಯಿಂದ ಬರಬೇಕಿದ್ರೆ ತೊಗೊಂಬರ್ತೀನಿ, ಸ್ವಲ್ಪ ಲೇಟಾಗೆ ಮಾಡು ಅಂತ ಹೇಳಿದ್ರು. ಹಾಗಾಗಿ ತೊಗೊಬಂದಿದ್ರು, ಚಿಕನ್ ತೊಗೊಬಂದಿದ್ರು. ಚಿಕನ್ ಸಾಂಬಾರು ಮತ್ತು ಗ್ರೀನ್ ಚಿಕನ್ನು ಗ್ರೇವಿ ಮಾಡೋಣ ಅಂತ ರೆಡಿ ಮಾಡಿದೆ. ಅಷ್ಟರಲ್ಲೇ ಅಮ್ಮ ಮತ್ತು ಅಕ್ಕನ ಮಗಳು ಇಬ್ಬರು ಕೂಡ ಬಂದರು, ಕರ್ಕೊಂಡು ಬಂದರು ನಮ್ಮ ಮನೆಯವರು ಹೋಗಿ. ಅಲ್ಲೇ ತುಂಬ ಟೈಮ್ ಆಗಿತ್ತು, 9:30 ಅಷ್ಟು ಆಗೋಗಿತ್ತು. ಸಾಂಬಾರು ಗ್ರೇವಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಮ್ಮ ಊರಿಂದ ಬರಬೇಕಾದ್ರೆ ಹೇಳಿದರು, ನಾನ್ ವೆಜ್ ಏನೂ ಮಾಡಬೇಡ, ಇವತ್ತು ನಾನು ತಿನ್ನಲ್ಲ ನಾನ್ ವೆಜ್ ಅಂತ ಹೇಳಿದರು. ಸುಮ್ಮನೆ ಹೇಳ್ತಿದ್ದಾರೆ ಅಂತ ನಾನು ನಾನ್ ವೆಜ್ ಮಾಡಿದ್ದೆ. ಊರಿಂದ ಬರಬೇಕಿದ್ರೆ ಕರ್ಜಿಕಾಯಿ, ಗಿಣ್ಣು ಮತ್ತು ಫ್ರೆಶ್ ತರಕಾರಿ ಮತ್ತು ಗ್ರೀನ್ ಕಲರ್ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಚಿಕನ್ ಗ್ರೇವಿ, ರೆಡ್ ಕಲರ್ ಅಂದರೆ ತುಂಬ ಇಷ್ಟಪಡ್ತಾರೆ ಅಂತ ಹೇಳಿ ಚಿಕನ್ ಗ್ರೇವಿ ಎಲ್ಲ ಮಾಡಿಕೊಂಡು ತೊಗೊಬಂದಿತ್ತು. ಸರ್ಪ್ರೈಸ್ ಆಗಿರಲಿ, ಅವರಿಗೆ ತುಂಬ ಇಷ್ಟ ಚಿಕನ್ ಅಂತ ಅಂದರೆ. ಇರಲಿ ಅವರು ಹೌದು, ಅವ್ರ ಅಮ್ಮ ಮಾಡೋದಂತೂ ಸಖತ್ ಇಷ್ಟಪಡ್ತಾರೆ ನಾನು ಮಾಡೋದಕ್ಕಿಂತ. ಚೆನ್ನಾಗೂ ಕೂಡ ಮಾಡ್ತಾರೆ ನಮ್ಮತ್ತೆ. ಅದಕ್ಕೆ ಮಾಡ್ಕೊಂಡು ತೊಗೊಬಂದಿದ್ರು. ನನಗೂ ತೊಗೊಬಂದಿದ್ದಾರಲ್ಲ ಅನ್ನೋ ಶಾಕ್ ಆಗೋಯ್ತು. ನಾವು ಮಾಡಿದ್ವಲ್ಲ, ಇವ್ರು ಯಾಕೆ ತೊಗೊಬರೋಕೆ ಹೋದರು ಅಂತ ಅಂದ್ಕೊಂಡೆ. ಪಾಪ ಅವ್ರ ಪ್ರೀತಿಗೆ ನಾವು ಅಡ್ಡಿ ಮಾಡಬಾರ್ದಲ್ವ ಅಂದ್ಬಿಟ್ಟು ಎಲ್ಲ ಹಾಕ್ಕೊಂಡು ತಿಂದ್ಬಿಟ್ಟು ಆರಾಮಾಗಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಟಿಫನ್ ಏನು ರೆಡಿ ಮಾಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದೆ. ಮಾವಿನಕಾಯಿ ಊರಿಂದ ತೊಗೊಬಂದಿದ್ದೆ. ಒಂಥರ ಮಾವಿನಕಾಯಲ್ಲಿ ಚಿತ್ರಾನ್ನ ಮಾಡಲಾ ಅಥವಾ ಫ್ರೈಡ್ ರೈಸ್ ಮಾಡಲಾ? ಈಗ ರೋಡ್ ಸೈಡಲ್ಲಿ ಫ್ರೈಡ್ ರೈಸ್ ಒಂದು ಸಾರಿ ತಿಂದಿದ್ವಿ, ತುಂಬ ಚೆನ್ನಾಗಿತ್ತು. ಯಾವ ಸೈಡ್ ಅಂತ ಅಂದರೆ RR ನಗರ ಸೈಡ್ ಹೋಗಿದ್ವಿ ಒಂದು ಸರಿ. ಆಗ ರೋಡ್ ಸೈಡಲ್ಲಿ ಫ್ರೈಡ್ ರೈಸ್ ಮಾಡಿದರು, ಅದು ಮಾವಿನಕಾಯಿ ಹಾಕಿ ಮಾಡಿದರು, ಸಖತ್ತಾಗಿತ್ತು. ಒಂದು ಸರಿ ಆ ಥರ ಟ್ರೈ ಮಾಡೋಣ ಅಂತ ಮಾಡಿದೆ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಮರ್ತ್ಕೊಂಡು ಚಿತ್ರಾನ್ನ ಮಾಡೋ ಥರ ಹಾಕ್ಬಿಟ್ಟೆ. ಏನು ಮಾಡೋಕ್ಕಾಗಲ್ಲ, ಮಿಸ್ಟೇಕ್ ಆದಾಗ ನಾವೇ ಸರಿ ಮಾಡಬೇಕಲ್ವ. ಮಿಸ್ಟೇಕ್ ಆಗಿರೋ ಅಡುಗೆನ ಸರಿ ಮಾಡ್ಕೊಂಡು ಮಾಡೋದಿದೆಯಲ್ಲ, ಅದೊಂಥರ ಫುಲ್ಲು ಖುಷಿ ಆಗುತ್ತೆ. ಹೋಗಲಿ, ಚಿತ್ರಾನ್ನ ಆದಂಗೂ ಆಗಬೇಕು, ಫ್ರೈಡ್ ರೈಸ್ ಆದಂಗೂ ಆಗಬೇಕು, ಆ ಥರ ಮನಸ್ಸಿಗೆ ಇಟ್ಕೊಂಡು ಮಾಡಿದೆ. ತುಂಬ ಅಂದರೆ ತುಂಬ ಟೇಸ್ಟು ಚೆನ್ನಾಗಿ ಬಂದಿತ್ತು. ಆದರೆ ಚಿತ್ರಾನ್ನ ಫ್ರೈಡ್ ರೈಸ್ ಏನೂ ವ್ಯತ್ಯಾಸ ಗೊತ್ತಾಗ್ತಿರ್ಲಿಲ್ಲ, ಚೆನ್ನಾಗಿತ್ತು ಒಟ್ಟು. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಕಡಲೆ ಬೀಜ ಎಲ್ಲ ಹಾಕಿ ಅದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕಿಬಿಟ್ಟು ಅದು ಚಿಟಪಟ ಅಂತ ಮೆಣಸಿನ್ಕಾಯಿದು ಖಾರದ್ದು ಇದೆಲ್ಲ ಬಿಟ್ಕೊಳ್ಳೋ ತನಕ ಫ್ರೈ ಮಾಡಿಕೊಂಡು ಈರುಳ್ಳಿನ ಒಂದು 4 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಲೈಸ್ ಥರ ಮಾಡಿದ್ದೀನಿ, ಅಂದರೆ ದಪ್ಪ ದಪ್ಪನೇ ಇದೆ, ಚಿತ್ರಾನ್ನಕ್ಕೆ ಮಾಡ್ತೀವಲ್ವ ಆ ಥರ ಮಾಡಿದ್ದೀನಿ. ಅದು ಅಷ್ಟೇ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಕ್ಯಾಪ್ಸಿಕಮ್ ಕೂಡ ಹಾಕಿದ್ದೀನಿ. ಕ್ಯಾಪ್ಸಿಕಮ್ ಹಾಕಿದ್ರೆ ಒಂಥರ ಅಡುಗೆನೇ ಟೇಸ್ಟ್ ಚೆನ್ನಾಗಿರುತ್ತೆ, ಮತ್ತು ಅದನ್ನು ತಿಂದರೆ ಕೂಡ ಹಾರ್ಟಿಗೆ ಕೂಡ ಒಳ್ಳೆಯದಂತೆ. ಹಾಗಾಗಿ ಕ್ಯಾಪ್ಸಿಕಮ್ ಯೂಸ್ ಮಾಡೋದು ಸ್ವಲ್ಪ ಬೆಟರ್ ಅಂತ ಅಂದ್ಕೊಂಡು ಕ್ಯಾಪ್ಸಿಕಮ್ಮು ಮತ್ತು ಕ್ಯಾಪ್ಸಿಕಮ್ ಬೆಂದಿದೆ ಅಂತ ಗೊತ್ತಾದಾದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ರೌಂಡು ತಿರುಗಿಸಿದಾದಮೇಲೆ ಕ್ಯಾರೆಟು ಮತ್ತು ಕ್ಯಾಬೇಜ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರೈಡ್ ರೈಸ್ಗೆಲ್ಲ ಹಾಕ್ತಾರೆ ಅಲ್ವಾ, ಆ ಥರ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದು ಅಷ್ಟೇ ಒಂದೆರಡು ಮೂರು ಸಾರಿ ಮಿಕ್ಸ್ ಕೊಟ್ಟಿದ್ದಾದಮೇಲೆ ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು. ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಮತ್ತು ಕ್ಯಾಬೇಜು ಮೂರು ಕೂಡ ಸ್ವಲ್ಪ ಬೇಯಲಿಲ್ಲ ಅಂತ ಅಂದರೆ ಕ್ರಂಚಿ ಕ್ರಂಚಿಯಾಗಿರುತ್ತೆ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಆದ್ದರಿಂದ ಸ್ವಲ್ಪ ಬೇಯಿಸ್ಕೊತೀನಿ. ನಮ್ಮನೆ ಕ್ರಂಚಿ ಕ್ರಂಚಿ ಆದರೆ ನನ್ನ ಹಸ್ಬೆಂಡ್ ತಿಂತಾರೆ, ನನ್ನ ಮಗ ತಿನ್ನಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಅದು ಬೇಯಬೇಕಾದ್ರೇ ಗರಂ ಮಸಾಲ ಬರುತ್ತಲ್ವ, 1 ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಹಾಕ್ಕೊಂಡಿದ್ದು ಒಂದು 5 ನಿಮಿಷ ಆದಮೇಲೆ ಅದ್ರದ್ದು ಸ್ಮೆಲ್ಲೆಲ್ಲ ಹೋದ್ಮೇಲೆ ಮಾವಿನಕಾಯಿ ತಿರುಳು ಮಾತ್ರ ತುರಿದಿಟ್ಕೊಂಡಿದ್ದೀನಿ. ಇವಾಗೆಲ್ಲ ಕ್ಯಾರೆಟೆಲ್ಲ ತುರಿತೀವಲ್ಲ, ಅದರಲ್ಲೇ ತುರ್ಕೊಬೋದು. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ತಿರುಳು ಮಾತ್ರ ತುರಿದಿಟ್ಕೊಂಡು ಅದನ್ನು ಕೂಡ ಒಂದೆರಡು ರೌಂಡು ಹಾಕ್ಕೊಂಡ್ರೆ ಆಗುತ್ತೆ. ಈ ವಿನೆಗರು ಮತ್ತು ಸಾಸ್ಗಳು ಯೂಸ್ ಮಾಡ್ತೀವಲ್ವ, ಅದ್ರ ಬದಲು ಈ ಥರ ಬೇಕಿದ್ದರೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಮಾವಿನಕಾಯಿ ಹಾಕಿ ಒಂದೆರಡು ಸೆಕೆಂಡ್ ಆದಮೇಲೆ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಟೊಮೊಟೊ ಪೇಸ್ಟ್ ಬೇಕಿದ್ದರೂ ಹಾಕ್ಕೋಬೋದು. ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡ್ರೆ ಚಿತ್ರಾನ್ನಕ್ಕೆ ಹಾಕ್ತೀವಲ್ಲ ಅದೇ ಥರ ಇರುತ್ತೆ. ನಾನು ಎಲ್ಲ ತರಕಾರಿ ಮತ್ತು ಮಾವಿನಕಾಯಿ ಎಲ್ಲ ಹಾಕ್ಕೊಂಡು ಚಿತ್ರಾನ್ನನೂ ಅಲ್ಲ, ಇತ್ತ ಫ್ರೈಡ್ ರೈಸು ಅಲ್ಲ, ಆ ಥರ ಆಗಿತ್ತು. ಒಟ್ನಲ್ಲಿ ಟೇಸ್ಟು ಚೆನ್ನಾಗೇ ಇತ್ತು. ಒಂಥರ ಡಿಫ್ರೆಂಟ್ ಲಂಚ್ ಆದಂಗೆ ಆಯಿತು. ಏನಿಲ್ಲ, ಈ ಥರ ಬೇಕಿದ್ದರೂ ಮಾಡ್ಕೊಬಹುದು. ತಿನ್ನಲಿಕ್ಕೆ ಚಿತ್ರಾನ್ನನೇ ಆಗಬೇಕು, ಆ ಥರ ಈ ಥರ ಏನೂ ಕೇಳಲ್ಲ ನಮ್ಮನೆ. ನಮ್ಮ ಅತ್ತೆ ಅಂತೂ ಅದೇ ಬೇಕು ಇದೇ ಬೇಕು ಅಂತ ಕೇಳೋದೇ ಇಲ್ಲ. ಏನೋ ಒಂದು ಆ ಟೈಮಿಗೆ ಹೊಟ್ಟೆ ಹಶ್ವಿಗಿರೋ ಟೈಮಿಗೆ ಕೊಟ್ಟರೆ ಸಾಕು. ಅವ್ರು ಯಾವಾಗಲೂ ಅಷ್ಟೇ ಅವ್ರ ಕೈಯಲ್ಲಿ ಮಾಡ್ಕೊಂಡು ತಿನ್ನೋದಕ್ಕಿಂತ ನಾನು ಮಾಡಿಕೊಡೋದು, ಇಲ್ಲ ಅಂದರೆ ಅವ್ರ ಮಗಳು ಮಾಡ್ಕೊಡೋದನ್ನ ಇಷ್ಟಪಟ್ಟು ತಿಂತಾರೆ. ಯಾವುದೂ ಇದು ಬೇಡ ಅದು ಬೇಡ ಅಂತ ಹೇಳಲ್ಲ, ಅದೇ ಒಂದು ಖುಷಿ. ಈ ತಿಂಡಿ ತಿಂದಾದಮೇಲೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ತಿಂಡಿ ಮಾಡ್ಕೊಂಬಿಡೋಣ, ಆಮೇಲೆ ಹೊರಗಡೆ ಕರ್ಕೊಂಡು ಹೋಗು ಅಂತ ಹೇಳಿದರು. ಹಸ್ಬೆಂಡಿಗೆ ರಜೆ ಇರಲಿಲ್ಲ ಅಲ್ವಾ, ಹಾಗಾಗಿ ನನ್ನನ್ನೇ ಹೊರಗಡೆ ಕರ್ಕೊಂಡೋಗು, ನಾನು ಸಂಜೆ ಬರ್ತೀನಿ, ಡ್ಯೂಟಿ ಮುಗಿಸ್ಕೊಂಡು ಆ ಕಡೆಯೇ ಬರ್ತೀನಿ ಅಂತ ಹೇಳಿದರು. ನಮ್ಮನೆಗೆ ಹತ್ತಿರ ಆಗುತ್ತೆ, ಒಂದು ಮಾಲಿಗೆ ಹೋಗೋಣ ಅಂತ ಹೇಳಿದೆ ಫಸ್ಟೇ. ಎಲ್ಲರೂ ಮಾಲಿಗೆ ಹೋಗೋಣ, ಬೇಗ ಬೇಗ ಟಿಫನ್ ಮಾಡಿಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಅಮ್ಮ ಅವರು ಬೇಡ ಬೇಡ ಅಂತಲೇ ಹೇಳ್ತಿದ್ರು. ಹಿಂಸೆ ಮಾಡಿಕೊಂಡು ಕರ್ಕೊಂಡು ಹೋದೆ. ನಾಷ್ಟ ಅಷ್ಟೊತ್ತಿಗೆ ತಿನ್ಕೊಂಡ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದಾಯಿತು. ತುಂಬ ಚೆನ್ನಾಗಿ ಬಂದಿತ್ತು.
ಇದು ಮಿಕ್ಸ್ ಮಾಡಿಕೊಂಡು ಮೊಸರನ್ನ ಮಾಡಿದ್ದೆ. ಬುತ್ತಿ ಮೊಸರನ್ನ ಅಂತ ಬರುತ್ತೆ ನಮ್ಮ ಸೈಡು. ನೀವೆಲ್ಲ ಕೇಳಿದ್ದೀರಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ನಾನು ನಮ್ಮ ಮನೇಲಿ ಮಾಡ್ತೀನಿ. ಇದು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಅತ್ತೆಗೂ ಕೂಡ ಇಷ್ಟ ಆಯಿತು. ಅತ್ತೆ ಮಾಡ್ತಾರಾ ಇಲ್ಲ ಗೊತ್ತಿಲ್ಲ ನನಗೆ. ಅವರು ಕೂಡ ಚೆನ್ನಾಗಿದೆ, ಇಷ್ಟ ಆಯಿತು ನನಗೂ ಅಂತ ಹೇಳಿದ್ರು. ನಮ್ಮ ನಾದಿನಿ ಮಗಳಿಗಂತೂ ಈ ಥರ ವೆರೈಟಿ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿ ತಿಂತಾಳೆ ಅಂತ ಅಂದರೆ, ನನಗೆ ಆ ಥರ ಮಕ್ಕಳು ವೆರೈಟಿ ಇಷ್ಟಪಡ್ತಾರಾ ಇಲ್ವಾ, ಒಟ್ಟಲ್ಲಿ ಚೆನ್ನಾಗಿದೆ ನಾನು ತಿಂತೀನಿ ಅಂತಾರಲ್ಲ, ನಂಗೆ ಅದು ತುಂಬ ಖುಷಿಯಾಗುತ್ತೆ. ಅವಳಂತೂ ನಾನು ತಿಂತೀನಿ ಅತ್ತೆ, ಇನ್ನೂ ಸ್ವಲ್ಪ ಮಾಡಿಕೊಡಿ, ಬೇರೆ ಬೇರೆ ಮಾಡಿಕೊಡತ್ತೆ ಅಂತ ಹೇಳ್ತಿದ್ಲು. ನನಗಂತೂ ಸಖತ್ತು ಖುಷಿ ಆಯಿತು. ತಿಂಡಿ ಎಲ್ಲ ಮುಗಿಸ್ಕೊಂಡು ಕರ್ಕೊಂಡು ಹೋದ್ವಿ. ಅಲ್ಲಿ ಲಿಫ್ಟಲ್ಲಿ ಒಂದು ಕಾಮಿಡಿ ಅಂತಂದರೆ, ನಮ್ಮ ಅತ್ತೆಗೆ ಯಾವತ್ತೂ ಲಿಫ್ಟಲ್ಲಿ ಹೋಗಿ ಗೊತ್ತಿಲ್ಲ ಪಾಪ, ಬರ್ತಿಲ್ಲ. ನಾನು ಒಂದು ಸರಿ ಬಿಟ್ಬಿಟ್ಟು ಮುಂದೆ ಬಂದ್ಬಿಟ್ಟಿದ್ದೀನಿ, ನಮ್ಮ ಅತ್ತೆ ಬರಲೇ ಇಲ್ಲ, ಅಲ್ಲೇ ನಿಂತಿತ್ತು. ಆಮೇಲೆ ಮತ್ತೆ ಹೋಗಿ ನಾನು ನಮ್ಮ ನಾದಿನಿ ಮಗಳು ಮತ್ತೆ ಕರ್ಕೊಬಂದು ನಮ್ಮ ಅತ್ತೆ ನಗಾಡ್ತಾ ಇತ್ತು. ಅಯ್ಯೋ ಇಂಥದ್ರಲ್ಲಿ ನಾನು ಓಡಾಡೇ ಇಲ್ಲ ಕಣವ್ವ, ಏನು ಮಾಡೋದು, ನನಗೆ ಭಯ ಆಗುತ್ತೆ ಅನ್ನುತ್ತೆ. ನಾವು ಬನ್ನಿ ಏನಿಲ್ಲ ಕಾಲು ಹಾಕಿ ಅಂತ ಅಂದ್ರೂ ಹಾಕಕ್ಕೆ ರೆಡಿ ಇಲ್ಲ. ಅಯ್ಯೋ ರಾಮ, ಎಷ್ಟು ಖುಷಿ ಆಯಿತು ಅಂದರೆ ಒಂಥರ ಎಂಜಾಯ್ ಮಾಡಿಕೊಂಡು ಹಳ್ಳೀಲಿರೋರಿಗೆ ಈ ಥರ ಎಲ್ಲ ಇಷ್ಟ ಆಗುತ್ತೆ. ಬರೀ ಮನೇಲಿ ಊಟ ತಿಂಡಿ ಅನ್ನೋದ್ರಲ್ಲೇ ಅವರು ಜೀವನ ಎಲ್ಲ ಕಳೆದ್ಬಿಟ್ಟಿರ್ತಾರೆ ಅಲ್ವಾ. ಈ ಥರ ಒಂದು ಹೊಸ ಪ್ರಪಂಚಕ್ಕೆ ಮಕ್ಕಳಾದವರು ಕರ್ಕೊಂಡು ಒಂದೊಂದು ದಿವಸ ಡೈಲಿ ಆಗಿಲ್ಲ ಅಂದ್ರೂ ಬಂದಾಗ ಒಂದೊಂದು ಸತಿ ಹೋದರೆ ಅವ್ರಿಗೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ನಮ್ಮ ಅತ್ತೆ ಮುಖದಲ್ಲಿ ಅಷ್ಟೇ ಖುಷಿ ಕಾಣಿಸ್ತಾ ಇತ್ತು. ಏನಿರಲಿ ಬಿಡಲಿ, ಖುಷಿ ಮಾತ್ರ ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ ಅಲ್ವಾ. ಇದ್ದಾಗಲೇ ಇವೆಲ್ಲ ತೋರಿಸ್ಬೇಕು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲೂ ಇತ್ತು. ಆಮೇಲೆ ನಮ್ಮ ಮಕ್ಕಳು ನೋಡಿ ಮನೆ ಊಟಕ್ಕೆ ಇಷ್ಟು ಹಠ ಮಾಡಲ್ಲ, ಹೊರಗಡೆ ಜ್ಯೂಸು ಈ ಪಿಜ್ಜಾ ಬರ್ಗರ್ ಅಂದರೆ ಈಗಿನ ಕಾಲದ ಮಕ್ಳಿಗೆ ಕೇಳಬೇಕಾ, ನಮ್ಮ ಥರ ಅಲ್ವೇ ಅಲ್ಲ, ಫುಲ್ ಫಾರ್ವರ್ಡ್ ಆಗಿರ್ತಾರೆ. ಎಲ್ಲ ಮುಗಿಸ್ಕೊಂಡು ಒಂದು 9:30 ಆಗೋಗಿತ್ತು ಮನೆಗೆ ಬರೋ ಅಷ್ಟೊತ್ತಿಗೆ. ಮಕ್ಳಿಗೆ ಯಾವ್ಯಾವ ಬಟ್ಟೆ ತಗೊಂಡು ಅಂತ ತೋರಿಸೋಷ್ಟು ಪೇಷನ್ಸ್ ಇರಲಿಲ್ಲ. ನಕ್ಷತ್ರಂಗೆ ತುಂಬ ಒಂದು 2-3 ಜೊತೆ ತೊಗೊಂಡ್ವಿ, ಅವಳಿಗೂ ಕೂಡ ಇಷ್ಟ ಆಯಿತು, ಸೆಹಲ್ಗೂ ಕೂಡ ತೊಗೊಂಡ್ವಿ. ಎಲ್ಲ ಹಾಗೆ ಬಟ್ಟೆ ಬಟ್ಟೆ ಬೇರೆ ಬೇರೆ ಹಾಕ್ಕೊಂಡು ಒಂದು ವಾಕ್ ಮಾಡಿ ರ್ಯಾಂಪ್ ವಾಕ್ ಮಾಡಿದ್ದಾಯಿತು. ಮಲ್ಕೊಂಡು ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿ ಆದ್ವಿ. ದೇವಸ್ಥಾನದಲ್ಲೂ ಕೂಡ ತುಂಬ ಅರೇಂಜ್ಮೆಂಟ್ ಚೆನ್ನಾಗಿ ಮಾಡಿದರು. ಅಂದರೆ ನಾವಿರೋ ಏರಿಯಾದಲ್ಲಿ ಊರ ಹಬ್ಬ ಮಾಡಿದರು. ಎಷ್ಟು ಚೆನ್ನಾಗಿ ಮಾಡಿದರು ಗ್ರ್ಯಾಂಡಾಗಿ ಅಂದರೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ ದೇವಸ್ಥಾನ ಒಳಗಡೆ ಹೋಗಲಿಕ್ಕೆ. ಊಟ ಎಲ್ಲ ಕೊಟ್ಟಿದ್ದರು, ಊಟ ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಬಂದಮೇಲೆ ಮತ್ತೆ ಮಕ್ಳಿಗೆ ಇದ್ದೇ ಇದೆಯಲ್ಲ ಸ್ನ್ಯಾಕ್ಸ್ ಮಾಡಿಕೊಡೋದು. ಮಧ್ಯಾಹ್ನ ಆಗೋಗಿತ್ತು, 3:30. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಊಟ ಮುಗಿಸ್ಕೊಂಡು, ಬೆಳಗ್ಗೆನೇ ಹೋಗಿದ್ದು, ಅಲ್ಲಿ ಊಟ ಮುಗಿಸ್ಕೊಂಡು ಪಾರ್ಕಲ್ಲಿ ಆಟ ಆಡಿಕೊಂಡು ಮತ್ತೆ ಬಂದ್ವಿ. ಮತ್ತೆ ಬಂದು ಇವರಿಗೆ ಸ್ನ್ಯಾಕ್ಸ್ ಮಾಡಿಕೊಟ್ಟೆ. ಒಂದು ಮೊಟ್ಟೆ ಎಗ್ ರೋಲ್ ಥರ ಬರುತ್ತಲ್ಲ ಆ ಥರ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿದೆ ಅಂತ ಹೇಳಿ ನಮ್ಮ ನಾದಿನಿ ಮಗಳು ಕೂಡ ತಿಂದು. ನಮ್ಮ ಅತ್ತೆ ಅವರಿಗೆ ವಡೆ ಅಂದರೆ ಇಷ್ಟ, ಹಾಗಾಗಿ ವಡೆ ಮಾಡಿದೆ. ಅವರು ಕೂಡ ಇಷ್ಟಪಟ್ಟು ತಿಂದರು, ವಡೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು.
ಇಬ್ಬರು ಕೂಡ ಖುಷಿಪಟ್ಟು ಯಾವುದೇ ಒಂದು ಅಡುಗೆ ಆದರೂ ಅಷ್ಟೇ, ನಾವು ಮಾಡೋದು ದೊಡ್ಡ ವಿಚಾರ ಅಲ್ಲ, ಅವ್ರು ಇಷ್ಟಪಟ್ಟು ತಿನ್ನೋದು ಮೇಯ್ನು ಇರೋದು. ನಮ್ಮನೆ ಏನು ಮಾಡಿದ್ರು ಈ ಸರಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನನಗೂ ಕೂಡ ಯಾವಾಗಲೂ ವಡೆ ಚೆನ್ನಾಗಿ ಬರ್ತಾ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಇಷ್ಟೊಂದು ಚೆನ್ನಾಗಿ ಬಂದಿರೋದು. ಹಾಗಾಗಿ ನನಗಂತೂ ಫುಲ್ ಖುಷಿ ಈ ಸರಿ. ಆಮೇಲೆ ನಮ್ಮ ಏರಿಯಾದಲ್ಲಿ ದೇವ್ರನ್ನೆಲ್ಲ ಮೆರವಣಿಗೆ ಕರ್ಕೊಬಂದಿದ್ರು, ತುಂಬ ಗ್ರ್ಯಾಂಡಾಗಿ ಮಾಡಿದ್ದಿದ್ದರಿಂದ ಚೆನ್ನಾಗಿತ್ತು ನೋಡಲಿಕ್ಕೆ ಕೂಡ. ನಮ್ಮತ್ತೆ ಹೋಗ್ತೀನಿ, ಆಲೇ 3 ದಿನ ಆಯಿತು ಬಂದು, ಹೋಗ್ತೀನಿ ಹೋಗ್ತೀನಿ ಅಂತಲೇ ಇದ್ದರು. ಸೋಮವಾರ ಹೋಗಿರಂತೆ ಅಂದ್ಬಿಟ್ಟು ಸಂಡೇ ಫಿಶ್ ಮಾಡಿದ್ವಿ. ಅದು ವಿಡಿಯೋ ರೆಕಾರ್ಡ್ ಮಾಡೇ ಇಲ್ಲ, ಯಾಕಂದರೆ ಮಾಡ್ಲಿಕ್ಕೆ ಮೂಡೇ ಇರಲಿಲ್ಲ. ಅದು ಇದು ಮಾತಾಡ್ಕೊಳ್ಳೋದು, ಸುಮ್ಮನೆ ಆಗೋದು, ಹಂಗೆ ಮಾಡ್ತಿದ್ದೆ. ಯಾವ ವಿಡಿಯೋ ಮಾಡಲಿಕ್ಕೂ ನನಗೆ ಮನಸ್ಸಾಗ್ತಾ ಇರಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಯಾರಾದರೂ ಅಷ್ಟೇ ಮನೆಗೆ ಬಂದರೆ ಈ ವಿಡಿಯೋ ಗಿಡಿಯೋ ಅದೆಲ್ಲ ಮನಸ್ಸೇ ಬರಲ್ಲ ಮಾಡ್ಕೊಳ್ಳಿಕ್ಕೆ. ನನಗೆ ಖುಷಿಯಿಂದನೇ ಇರ್ತೀವಿ, ಒಂದೊಂದು ವಿಡಿಯೋ ಮಾಡ್ಕೊಂಡಿದ್ರೆ ಆಗ್ತಿತ್ತು ಅನಿಸ್ತು. ಆಮೇಲೆ ಹೋದ್ಮೇಲೆ ಆಗ ಅನಿಸ್ತು. ವಿಡಿಯೋ ಏನೂ ಮಾಡಿರಲಿಲ್ಲ. ನೆಕ್ಸ್ಟ್ ಡೇ ಸಂಜೆ ಈ ಥರ ಇತ್ತು. ಅದಾದಮೇಲೆ ಪಾರ್ಕಿಗೆ ಹೋಗಿದ್ವಿ. ಪಾರ್ಕಲ್ಲಿ ಕೂಡ ಆಟ ಆಡಿದ್ವಿ. 9 ಗಂಟೆ ಆದ್ರೂ ನನ್ನ ಮಕ್ಕಳು ಪಾರ್ಕಿಂದ ಈಚೆ ಬರೋಕ್ಕೇ ಇಷ್ಟ ಇಲ್ಲ. ಫಿಶ್ಶು ಮಧ್ಯಾಹ್ನನೇ ಮಾಡಿದ್ರಿಂದ ಏನು ಕೆಲಸ ಇರಲಿಲ್ಲ ಅಂತ ಎಲ್ಲ ಪಾರ್ಕ್ಗೆ ಹೋಗಿ ಸುತ್ತಾಡ್ಕೊಂಡು ಬಂದ್ವಿ. ಇದರಲ್ಲಿ ಏನು ಖುಷಿ ಅಂತ ಅಂದರೆ ನಮ್ಮ ಅತ್ತೆ ಕೂಡ ಜೋಗಾಲಿ ಆಡಿದ್ರು. ಅವರಿಗೂ ಇದೆಲ್ಲ ಫುಲ್ ಖುಷಿ ಆಗುತ್ತಂತೆ ನೋಡಲಿಕ್ಕೆ ಮತ್ತು ಆಟ ಆಡಲಿಕ್ಕೆ. ನಾನು ಆಟ ಆಡಬೇಕು ಅನಿಸ್ತಾ ಇದೆ ಅಂತ ಹೇಳಿದ್ರು. ಯಾರೂ ಇರಲಿಲ್ವಲ್ಲ, ಕೂತ್ಕೊಳ್ಳಿ ಅಮ್ಮ ನಾನು ತಳ್ತೀನಿ ಅಂತ ಹೇಳಿ ಅವ್ರನ್ನ ಕೂರಿಸ್ಬಿಟ್ಟು ನಾನು ತಳ್ದೆ. ಪಾಪ ಅವರು ಎಂಜಾಯ್ ಮಾಡಿಕೊಂಡು ಚೆನ್ನಾಗಿದೆ, ನನಗೆ ಆಟ ಆಡಬೇಕು ಅನಿಸ್ತಾ ಇತ್ತು ಅಂತ ಹೇಳಿದ್ರು. ನನಗೂ ಖುಷಿ ಆಯಿತು. ನನ್ನನ್ನು ಕೂತ್ಕೋ ಅಂತ ಅಂದರು. ನನಗಿಷ್ಟ ಇರಲಿಲ್ಲ, ನಂಗೆ ಆ ಥರ ಜೋಗಾಲಿ ಆಡೋದೆಲ್ಲ ತಲೆ ಸುತ್ತುತ್ತೆ ಅಂತ ಹೇಳಿ ಇಷ್ಟಪಡಲಿಲ್ಲ. ಪಾಪ ಹೊರ್ಗಡೆ ಕೆಲಸ ಮಾಡ್ತಾ ಇರ್ತಾರೆ ಅಲ್ವಾ, ಈ ಥರ ಒಂದೊಂದು ದಿನ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವ್ರ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತಲ್ವ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ನೆಕ್ಸ್ಟ್ ಡೇ ಅಮ್ಮ ಊರಿಗೆ ಹೋದರು. ಬೆಳಗ್ಗೆಲೇ ಬೇಗ ಎದ್ದು ನಾನೇ ಹೋಗಿ ಬಿಟ್ಕೊಟ್ಬಿಟ್ಟು ಬಂದೆ. ಊರಿಗೆ ಹೋದರೂ ತುಂಬ ಬೇಜಾರಾಗ್ತಾಯಿತ್ತು. ನೆಕ್ಸ್ಟ್ ಇನ್ನೊಂದು ಸರಿ ಬಂದಾಗ ಇನ್ನೂ ಜಾಸ್ತಿ ಎಂಜಾಯ್ ಮಾಡಬೇಕು ಅನ್ನಿಸ್ತು. ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ, ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ. Thank you all.